ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ಪಾಠ ಎಂಟು ಕನ್ನಡಮ್ಮ, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲನೇದಾಗಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ನಮ್ಮನ್ನು ಹೊತ್ತು ಹೆತ್ತು ಸಲಹಿದವರನ್ನು ಏನೆಂದು ಕರೆಯುತ್ತೇವೆ? ಉತ್ತರ, ನಮ್ಮನ್ನು ಹೊತ್ತು ಹೆತ್ತು ಸಲಹಿದವರನ್ನು ತಾಯಿ ಎಂದು ಕರೆಯುತ್ತೇವೆ. ಪ್ರಶ್ನೆ ಎರಡು, ಕವಯತ್ರಿ ಕನ್ನಡ ನಾಡನ್ನು ಯಾರಿಗೆ ಹೋಲಿಸಿದ್ದಾರೆ? ಉತ್ತರ, ಕವಯತ್ರಿ ಕನ್ನಡ ನಾಡನ್ನು ತಾಯಿಗೆ ಹೋಲಿಸಿದ್ದಾರೆ. ಪ್ರಶ್ನೆ ಮೂರು, ಕನ್ನಡ ನುಡಿಯ ಸೊಬಗು ಯಾವ ರೀತಿಯದು? ಉತ್ತರ, ಕನ್ನಡ ನುಡಿಯ ನಾದವನ್ನು ತುಂಬಿದ ಸೊಬಗಿನದು ಎಂದು ಕವಿಯು ತಿಳಿಸಿದ್ದಾರೆ. ಪ್ರಶ್ನೆ ನಾಲ್ಕು, ಕನ್ನಡಮ್ಮ ಈ ನಾಡ ಮಣ್ಣಿನಲ್ಲಿ ಏನೇನು ಇರಿಸಿದ್ದಾಳೆ? ಉತ್ತರ, ಕನ್ನಡಮ್ಮ ಈ ನಾಡ ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿದ್ದಾಳೆ. ಪ್ರಶ್ನೆ ಐದು, ಕವಯತ್ರಿ ಕನ್ನಡ ಕವಯತ್ರಿ ಕಡಲ ತೆರೆಗಳ ಮೊರೆಯನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ, ಕವಯತ್ರಿ ಕಡಲ ತೆರೆಗಳ ಮೊರೆಯನ್ನು ತಾಯಿಯ ಲಾಲಿ ಹಾಡಿಗೆ ಹೋಲಿಸಿದ್ದಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ನಮ್ಮ ತಾಯಿ ನಮ್ಮನ್ನು ಯಾವ ರೀತಿ ಸಾಕಿ ಸಲಹುತ್ತಾಳೆ? ಉತ್ತರ, ನಮ್ಮ ತಾಯಿ ನಮ್ಮನ್ನು ಹೊತ್ತು ಹೆತ್ತು ತುತ್ತನಿತ್ತು ಮುದ್ದಾಡಿ ಸಾಕಿ ಸಲಹುತ್ತಾಳೆ. ಪ್ರಶ್ನೆ ಎರಡು, ಕನ್ನಡಮ್ಮ ತನ್ನ ಕಂದಮ್ಮಗಳನ್ನು ಹೇಗೆ ಸಲಹಿದ್ದಾಳೆ? ಉತ್ತರ, ಕನ್ನಡಮ್ಮ ತನ್ನ ಕಂದಮ್ಮಗಳ ನುಡಿಗೆ ನಾದವನ್ನು ತುಂಬಿ, ಎದೆಗೆ ಹಾಡನುಡಿಸಿ, ಒಡಲಿಗೆ ಅನ್ನವ ತಿನ್ನಿಸಿ ಸಲಹಿದ್ದಾಳೆ. ಪ್ರಶ್ನೆ ಮೂರು, ಕನ್ನಡಮ್ಮ ನಮ್ಮನ್ನು ಯಾವ ರೀತಿ ಕಾಯುತ್ತಿದ್ದಾಳೆ? ಉತ್ತರ, ಕನ್ನಡಮ್ಮ ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿ, ಕಣ್ಣಿನಲ್ಲಿ ಬೆಳಕು ಬರಿಸಿ ನಮ್ಮನ್ನು ಕಾಯುತ್ತಿದ್ದಾಳೆ. ಪ್ರಶ್ನೆ ನಾಲ್ಕು, ಕನ್ನಡಮ್ಮನ ಲಾಲಿ ಹಾಡು ಯಾವ ರೀತಿಯಲ್ಲಿದೆ? ಉತ್ತರ, ಕನ್ನಡಮ್ಮನ ಲಾಲಿ ಹಾಡು ಮೊರೆವ ಕಡಲ ತೆರೆಗಳಂತೆ, ಸುರಿವ ಮಳೆಯ ಹನಿಗಳ ರೀತಿಯಲ್ಲಿದೆ. ಪ್ರಶ್ನೆ ಐದು, ಕವಯತ್ರಿ ಕನ್ನಡಮ್ಮನನ್ನು ಏನೆಂದು ಪ್ರಾರ್ಥಿಸುತ್ತಾರೆ? ಉತ್ತರ, ಕವಯಿತ್ರಿ ಕನ್ನಡಮ್ಮನನ್ನು ಕಣ್ಣನ್ನು ಬಿಟ್ಟು ನಮ್ಮನ್ನು ನೋಡಿ ಕೈಯನ್ನೆತ್ತಿ ಹರಸು ಎಂದು ಪ್ರಾರ್ಥಿಸುತ್ತಾಳೆ. ಪ್ರಶ್ನೆ ಆರು, ಕವಯತ್ರಿ ಕನ್ನಡ ನಾಡನ್ನು ಹೆತ್ತ ತಾಯಿಗೆ ಏಕೆ ಹೋಲಿಸಿದ್ದಾರೆ? ಉತ್ತರ, ಕವಯಿತ್ರಿ ಕನ್ನಡ ನಾಡನ್ನು ಹೆತ್ತ ತಾಯಿಗೆ ಹೋಲಿಸಿದ್ದಾರೆ, ಏಕೆಂದರೆ ಅದು ನಮ್ಮನ್ನು ರಕ್ಷಿಸುತ್ತದೆ, ನಮ್ಮ ಬದುಕಿಗೆ ಆಸರೆಯಾಗಿದೆ ಮತ್ತು ಸಂತೋಷವನ್ನು ನೀಡುತ್ತದೆ, ಕನಸು ಕನಸುಗಳನ್ನು ನನಸು ಮಾಡುತ್ತದೆ.
ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಏಳು, ನಮ್ಮ ಅಮ್ಮನ ಬಗ್ಗೆ ನಮಗೆ ಪ್ರೀತಿ ಏಕೆ? ಉತ್ತರ, ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲಹಿ ತುತ್ತನಿತ್ತು ಬೆಳೆಸಿ ಎತ್ತಿ ಮುದ್ದಾಡುವ ಕಾರಣ ನಮ್ಮ ಅಮ್ಮನ ಬಗ್ಗೆ ನಮಗೆ ಪ್ರೀತಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಕನ್ನಡ ನಾಡು ನಮ್ಮ ಬದುಕಿಗೆ ಯಾವ ರೀತಿ ಆಸರೆಯಾಗಿದೆ? ಉತ್ತರ, ಮಳೆ, ಬೆಳೆ, ಉದ್ಯೋಗ ನೀಡಿ ನಮ್ಮನ್ನು ರಕ್ಷಿಸಿದೆ. ನಮ್ಮೆಲ್ಲರ ಕನಸುಗಳನ್ನು ನನಸು ಮಾಡುತ್ತಿದೆ. ಸಂತೋಷ ನೀಡುವುದರ ಜೊತೆ ಜೊತೆ ಜೊತೆಗೆ ಹೆತ್ತ ತಾಯಿಯಂತೆ ನಮ್ಮನ್ನು ಸಾಕಿ ಸಲಹಿದೆ. ತನ್ನ ಮಕ್ಕಳಿಗಾಗಿ ಒಡಲ ಮಣ್ಣಿನೊಳಗೆ ಚಿನ್ನವಿರಿಸಿ ಕಣ್ಣಿನಲ್ಲಿ ಬೆಳಕನ್ನು ಮೂಡಿಸುವುದರ ಮೂಲಕ ನಮ್ಮ ಬದುಕಿಗೆ ಕನ್ನಡ ನಾಡು ಆಸರೆಯಾಗಿದೆ. ಪ್ರಶ್ನೆ ಎರಡು, ಕನ್ನಡ ನಾಡಿನ ಬಗ್ಗೆ ನಮಗೆ ಪ್ರೀತಿ ಇರಬೇಕು ಏಕೆ? ಉತ್ತರ, ಕನ್ನಡ ನಾಡನ್ನು ತಾಯಿಗೆ ಹೋಲಿಸುತ್ತಾರೆ. ನಮ್ಮ ನುಡಿಗೆ ನಾದ ತುಂಬಿ, ಎದೆಗೆ ಹಾಡನೂಡಿ, ಒಡಲಿಗೆ ಅನ್ನವ ನೀಡಿ, ಮಣ್ಣಿನಲ್ಲಿ ಚಿನ್ನವಿರಿಸಿ, ಕಣ್ಣಿನಲ್ಲಿ ಬೆಳಕು ಬರಿಸಿ ನಮ್ಮನ್ನು ಸದಾಕಾಲ ಕಾಯುವಳು. ಮೊರೆವ ಕಡಲಿನಂತೆ, ಸುರಿವ ಮಳೆಯ ಹನಿಯಂತೆ ನಿತ್ಯದಿ ಲಾಲಿ ಹಾಡಿ ನಮ್ಮನ್ನು ಕಾಪಾಡುವಳು. ಆದ್ದರಿಂದ ನಮಗೆ ಕನ್ನಡ ನಾಡಿನ ಬಗ್ಗೆ ಪ್ರೀತಿ ಇರಬೇಕು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಇಲ್ಲಿರುವ ಪದ್ಯದ ಭಾವಾರ್ಥವನ್ನು ಬರೆಯಿರಿ. ಮಣ್ಣಿನಲ್ಲಿ ಚಿನ್ನವಿರಿಸಿ, ಕಣ್ಣಿನಲ್ಲಿ ಬೆಳಕು ಬರಿಸಿ, ನಮ್ಮ ನಿಮ್ಮ ಕಾಯುವವಳು ಅಮ್ಮನಲ್ಲವೇ, ಕನ್ನಡಮ್ಮನಲ್ಲವೇ. ಇದರ ಬಗ್ಗೆ ನಾವು ಭಾವಾರ್ಥನ ಬರೀಬೇಕು ಮಕ್ಕಳ. ಈ ಮೇಲಿನ ಸಾಲುಗಳಲ್ಲಿ ಕನ್ನಡಮ್ಮ ತನ್ನ ಮಕ್ಕಳನ್ನು ಕಾಪಾಡುವ ಬಗೆ ವಿವರಿಸಲಾಗಿದೆ. ಕನ್ನಡಮ್ಮ ತನ್ನ ಮಕ್ಕಳಿಗೆ ಮಣ್ಣಿನೊಳಗೆ ಚಿನ್ನವಿರಿಸಿ ಅವರ ಬದುಕಿಗೆ ಆಸರೆಯಾಗಿದ್ದಾಳೆ. ಆ ಮೂಲಕ ಅವರ ಮುಖದಲ್ಲಿ ಮೂಡುವ ಬೆಳಕು ಕಂಡು ತಾನು ಸಂತಸ ಪಡುತ್ತಾಳೆ. ಸದಾಕಾಲ ಎಲ್ಲರನ್ನೂ ಕಾಪಾಡಬೇಕೆಂಬ ಅವಳ ತುಡಿತ ಮಿಡಿತ ಹೆತ್ತ ತಾಯಿಯಂತೆ ಹೋಲಿಕೆ ಆಗುತ್ತದೆ. ಇವಳು ನಮ್ಮ ಅಮ್ಮನಂತೆ ಕನ್ನಡಮ್ಮ ಎಂದು ಕವಿಯತ್ರಿ ಅಭಿಮಾನದಿಂದ ನುಡಿಯುತ್ತಾಳೆ. ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಇದರಲ್ಲಿ ಮೊದಲನೇದಾಗಿ ಪ್ರಸ್ತುತ ಪದ್ಯದಲ್ಲಿ ಬಳಕೆ ಆಗಿರುವ ಪ್ರಾಸಪದಗಳನ್ನು ಹುಡುಕಿ ಬರೆಯಿರಿ. ಉದಾಹರಣೆಗೆ ಸಲಹಿದವಳು, ಬೆಳೆಸಿದವಳು, ತುಂಬಿದವಳು, ಹಾಡನುಡಿದವಳು, ಅಮ್ಮನಲ್ಲವೇ, ಕನ್ನಡಮ್ಮನಲ್ಲವೇ, ಅನ್ನವಿರಿಸಿ ಬರಿಸಿ, ತಾಯಿಯಲ್ಲವೇ, ನಾಡದೇವಿಯಲ್ಲವೇ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ ಕನ್ನಡಮ್ಮ. ಕನ್ನಡಮ್ಮ ನಮ್ಮನ್ನು ಸಾಕಿ ಸಲಹಿ ಪೋಷಿಸುತ್ತಾಳೆ. ಎರಡನೇದಾಗಿ ಲಾಲಿ ಹಾಡು. ನಮ್ಮ ತಾಯಿ ನಾವು ಚಿಕ್ಕವರಿದ್ದಾಗ ಲಾಲಿ ಹಾಡನ್ನು ಹಾಡುತ್ತಾಳೆ.
ನೆಕ್ಸ್ಟ್ ನೋಡಿ ಮಕ್ಕಳ, ಮೂರನೇದಾಗಿ ಹರಸು. ತಾಯಿ ಮಕ್ಕಳನ್ನು ಚೆನ್ನಾಗಿ ಬಾಳಲಿ ಎಂದು ಹರಸುತ್ತಾಳೆ. ನಾಲ್ಕನೇದಾಗಿ ನಾಡದೇವಿ. ನಮ್ಮ ನಾಡದೇವಿ ಭುವನೇಶ್ವರಿಯನ್ನು ಸ್ಮರಿಸಬೇಕು. ಐದನೇದಾಗಿ ಸಲಹು. ನಮ್ಮ ತಾಯಿ ನಮ್ಮನ್ನು ಸಲಹುತ್ತಾಳೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ. ಹಾಡನೂಡಿದವಳು, ಹಾಡನು ಪ್ಲಸ್ ಊಡಿದವಳು, ಹಾಡನೂಡಿದವಳು. ಓಕೆ, ಇದರಲ್ಲಿ ಫಸ್ಟ್ ಒನ್ ನೋಡಿ, ಚಿನ್ನವಿರಿಸಿ, ಚಿನ್ನವ ಪ್ಲಸ್ ಇರಿಸಿ. ಮುದ್ದಾಡಿದವಳು, ಮುದ್ದಾಡಿದ ಪ್ಲಸ್ ಅವಳು. ತುತ್ತನಿತ್ತು, ತುತ್ತನ್ನು ಪ್ಲಸ್ ಇತ್ತು. ಒಡಲಿಗನ್ನ ಒಡಲಿಗನ್ನ ಉಣಿಸಿದವಳ, ಒಡಲಿಗೆ ಪ್ಲಸ್ ಅನ್ನವ, ನಾಗೆ ನಾವತ್ತು ಕೊಡಬೇಕು ಮಕ್ಕಳಲ್ಲಿ, ಅನ್ನವ ಪ್ಲಸ್ ಉಣಿಸಿದವಳು. ಓಕೆನಾ ಮಕ್ಕಳ? ಇಲ್ಲಿಗೆ ಕನ್ನಡಮ್ಮ ಪಾಠಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.